ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಮದುವೆ ಆಗಿದ್ದೀರಾ, ಈ ಒಂದು ರೀಡಿಂಗ್ ನಿಮಗೋಸ್ಕರ ಇರುತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ ಜನರಲ್ ಲವ್ ರೀಡಿಂಗ್. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ, ಅವರ ಕರೆಂಟ್ ಫೀಲಿಂಗ್ಸ್ ಏನು, ಪ್ರತಿಯೊಂದು ಮಾಹಿತಿನ ಇಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ, ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು red jasper and second crystal ಬಂದು ಗ್ರೀನ್ ಅವೆಂಚರನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೆ ಆ ಕ್ರಿಸ್ಟಲ್ನ ಚೂಸ್ ಮಾಡ್ಕೊಳ್ಳಿ. ಸಾರಿ ಗೈಸ್, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಏನು, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So ನನಗೆ bottom of the card I have two of swords. So guys, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, we have two of swords, Knight of Pentacles, Ace of Wands, Three of Pentacles, Judgment, Queen of Wands, okay, Ace of Cups and ಅದರ ಜೊತೆಗೆ Seven of Wands. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂತಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ. ಇಲ್ಲಿ ಲವ್ನ ನೋಡ್ತಾ ಇದ್ದೀನಿ, ಒಂದು ಅನ್ಕಂಡೀಷನಲ್ ಲವ್, ಒಂದು ನಿಷ್ಕಲ್ಮಶವಾದಂಥ ಲವ್ ಇದೆ. ನಿಮ್ಮ ವ್ಯಕ್ತಿ ನಿಮ್ಮನ್ನ, I think ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಡೈಲಿ ಪ್ರೀತಿ ಹೆಚ್ಚಾಗ್ತಾ ಇದೆ, ಗೌರವ ಹೆಚ್ಚಾಗ್ತಾ ಇದೆ, ಕೇರ್ ಹೆಚ್ಚಾಗ್ತಾ ಇದೆ, ಕನ್ಸರ್ನ್ ಹೆಚ್ಚಾಗ್ತಾ ಇದೆ. ಆ್ಯಂಡ್ ಅವರು ನಿಮ್ಮ ಡ್ರೀಮ್ಸ್ಗಳೆಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡಬೇಕು. I think ನಿಮಗೆ ತುಂಬಾ ಡ್ರೀಮ್ಸ್ ಇದೆ, ತುಂಬಾ ಕನ್ಸ್ ಕಾಣ್ತಾ ಇದ್ದೀರಾ. ನನ್ನ ಜೀವನ ಹೀಗಿರ್ಬೇಕು, ನನ್ನ ಫ್ಯೂಚರ್ ಈ ತರ ಇರಬೇಕು, ನನ್ನ ಕರಿಯರ್ ಲೈಫ್ ಈ ತರ ಇರಬೇಕು, ನನ್ನ ಲೈಫ್ ಸ್ಟೈಲ್ ಈ ತರ ಇರಬೇಕು, ನಾನು ನೀವು ತುಂಬಾ ಚೆನ್ನಾಗಿ ಒಟ್ಟಿಗೆ ಬಾಳ್ಬೇಕು, ನಾವ್ ಈ ತರ ಲೈಫ್ ಸ್ಟೈಲ್ನ ಲೀಡ್ ಮಾಡ್ಬೇಕು ಅಂತ ಎಲ್ಲಾನು ಕೂಡ ನಿಮ್ಗೆ ತುಂಬಾನೇ ಕನ್ಸಿದೆ. ಸೊ ಆ ಒಂದು ಎಲ್ಲಾ ನಿಮ್ಮ ಕನ್ಸುಗಳನ್ನ ಈಡೇರಿಸ್ಬೇಕು ಅಂತ ಒಂದು ವ್ಯಕ್ತಿಯ ಮನಸ್ಥಿತಿ ಇದೆ. I think ನೀವು ತುಂಬಾನೇ ಈ ಒಂದು ವ್ಯಕ್ತಿಗೆ ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ತುಂಬಾನೇ ಹೆಲ್ಪ್ ಮಾಡಿದ್ದೀರಾ, ತುಂಬಾನೇ ಆ ಒಂದು ವ್ಯಕ್ತಿಗೆ ಆ ಕಷ್ಟದಲ್ಲಿ ಕೈ ಹಿಡ್ದಿದ್ದೀರಾ, ಸುಖದಲ್ಲಿ ಅವ್ರ ಜೊತೆಗಿದ್ದೀರಾ. ಸೊ ಕಷ್ಟದ ಸಮಯದಲ್ಲೂ ಅವ್ರ ಜೊತೆಗಿದ್ದೀರಾ, ಸುಖದ ಸಮಯದಲ್ಲೂ ಅವರ ಜೊತೆಗಿದ್ದೀರಾ. ಸೊ ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂತಂದ್ರೆ, I think ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಅವ್ರಿಗೆ ಗೌರವ, ಪ್ರೀತಿ ಎಲ್ಲ ಏನಕ್ಕೆ ಹೆಚ್ಚಾಗ್ತಾ ಇದೆ ಅಂತ ಅಂದ್ರೆ, ನೀವು ಮಾಡಿರುವಂತ ಎಲ್ಲಾ ತ್ಯಾಗಗಳು I think ಈ ಒಂದು ವ್ಯಕ್ತಿಗೆ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ I think ಏನೋ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿರ್ಬೇಕು, ನಿಮ್ಗೆ ಪ್ರೀತಿ ಮಾಡ್ಬೇಕಾಗಿತ್ತು, ಅದನ್ನ ಮಾಡ್ತಾ ಇದ್ರು. But for the first time ಅವರ ಮನ್ಸಿಂದ ನಿಮ್ಮನ್ನ, ನಿಮ್ಮ ಒಂದು ಮಾಡಿರುವಂತ ಕೆಲ್ಸಗಳನ್ನ, ನೀವು ಅವ್ರಿಗೋಸ್ಕರ ಎಷ್ಟು ರಿಸ್ಕ್ ತಗೊಂಡಿದ್ರ, ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ರ, ಅದೆಲ್ಲಾನು ಕೂಡ ಇವಾಗ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ I think ನಿಮ್ಮ ಇಬ್ಬರ ಪ್ರೀತಿಗೆ ಅಥವಾ ನಿಮ್ಮ ಇಬ್ಬರ ಸಂಬಂಧಕ್ಕೆ ತುಂಬಾ ಜನ ಇಲ್ಲಿ ಪ್ರಾಬ್ಲಮ್ಸ್ ಮಾಡ್ತಾ ಇರ್ಬೋದು. ನಿಮ್ಮ ಮನೆಯವರು ನಿಮ್ಮ ಒಂದು ಆಪೋಸಿಷನ್ ಅಲ್ಲಿ ನಿಂತಿರ್ಬೋದು. ಈ ಒಂದು ಅಂದ್ರೆ ಈ ಒಂದು ಸಂಬಂಧಕ್ಕೆ, ಒಂದು ಪ್ರೀತಿಗೆ ನಿಮ್ಮಿಬ್ಬರ ಮುಂದೆ ತುಂಬಾ ಜನ ಆಪೋಸಿಟ್ ಆಗಿ ನಿಂತಿದ್ದಾರೆ. ನಿಮ್ಮ ಮನೆಯವರೇ, ನಿಮ್ಮ ಸ್ವಂತ ವ್ಯಕ್ತಿಗಳೇ ನಿಮ್ಮ ಆಪೋಸಿಟ್ ಆಗಿ ನಿಂತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿನ ನೀವೆಲ್ಲೂ ಬಿಟ್ಕೊಡ್ದೆ ಅವ್ರಿಗೋಸ್ಕರ ಎಷ್ಟು ಫೈಟ್ ಮಾಡ್ತಾ ಇದ್ದೀರಾ, ಎಷ್ಟು ನೀವು ಅವ್ರಿಗೋಸ್ಕರ ಎಲ್ಲಾರನ್ನು ಎದುರಾಕೊಳ್ತಾ ಇದ್ದೀರಾ, ಎಲ್ಲಾರ ಅಗೇನ್ಸ್ಟ್ ನೀವು ಹೋಗ್ತಾ ಇದ್ದೀರಾ ಅನ್ನೋದು ಈ ಒಂದು ವ್ಯಕ್ತಿಗೆ ಡೆಫಿನೆಟ್ ಆಗಿ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಇವಾಗ ಆ ಒಂದು ವ್ಯಕ್ತಿಗೂ ಕೂಡ ನನ್ನ ವ್ಯಕ್ತಿ ಎಷ್ಟು ರಿಸ್ಕ್ ತಗೊಳ್ತಾ ಇದ್ದಾರೆ, ಅದೇ ರೀತಿ ನಾನು ರಿಸ್ಕ್ ನ ತಗೊಳ್ಬೇಕು, ಅದೇ ರೀತಿ ನಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ವರ್ಕ್ ಮಾಡ್ಬೇಕು, ಎಫೋರ್ಟ್ ಹಾಕ್ಬೇಕು ಅಂತ ಇದ್ದಾರೆ. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ರಾಣಿ ತರ ನೋಡ್ತಾ ಇದ್ದಾರೆ, ರಾಜನ್ ತರ ನೋಡ್ತಾ ಇದ್ದಾರೆ. ಯಾಕಂದ್ರೆ ನಂಗೆ ಕ್ವೀನ್ ಎನರ್ಜಿ ಇದೆ. ಸೊ I think ನೀವು ತುಂಬಾನೇ ಡಾಮಿನೇಟ್ ವ್ಯಕ್ತಿ, ಬಟ್ ನಿಮ್ಮ ವ್ಯಕ್ತಿನ ನೀವು ಡಾಮಿನೇಟ್ ಮಾಡ್ತಾ ಇಲ್ಲ, ಕಂಟ್ರೋಲ್ ಮಾಡ್ತಾ ಇಲ್ಲ. ಸೊ ಅವ್ರನ್ನ ನೀವು ತುಂಬಾನೇ ಫ್ರೀಯಾಗಿ ಬಿಟ್ಟಿದ್ದೀರಾ. ಅವ್ರನ್ನ ಎಷ್ಟು ಪ್ರೀತಿ ಮಾಡ್ಬೇಕು ಅಷ್ಟು ಪ್ರೀತಿ ಮಾಡಿದಿರಾ, ಪ್ರೀತಿ ಕೊಟ್ಟಿದ್ದೀರಾ. ಅಂಡ್ ಅವ್ರಿಗೆ ಎಷ್ಟು ನೀವು ಆ ಕಷ್ಟಕ್ಕಾಗ್ಬೇಕೋ ಅಷ್ಟು ನೀವು ಅವ್ರಿಗೆ ಆಗಿದ್ದೀರಾ. ಸೊ ಈಗಲೂ ಕೂಡ ಅವ್ರಿಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಬರ್ಡನ್ ಇದೆ, ಪ್ರಾಬ್ಲಮ್ಸ್ ಇದೆ, ಅದೆಲ್ಲದನ್ನು ಲೆಕ್ಕಿಸದೆ ನೀವು ಅವ್ರ ಜೊತೆಗಿದ್ದೀರಾ. ಯಾಕೆಂತಂದ್ರೆ ಗೈಸ್ ನೋಡಿ, ನಿಮ್ಮ ವ್ಯಕ್ತಿಗೆ ತುಂಬಾ ಮ್ಯಾಟರ್ ಆಗತ್ತೆ. ಅವರ ಜೊತೆಗೆ ಅವರ ಫ್ರೆಂಡ್ಸೇ ಅವರ ಕಷ್ಟದ ಸಮಯದಲ್ಲಿ ಇಲ್ಲ, ಬಟ್ ನೀವು ಅವರ ಲೈಫಲ್ಲಿ ಕೆಲವು ವರ್ಷಗಳಿಂದ ಇದ್ರ, ಬಟ್ ಅದಕ್ಕೆ ಅವ್ರಿಗೆ ತುಂಬಾನೇ ಕೃತಜ್ಞತೆ ಇದೆ. ಸೊ ನನಗೆ ನನ್ನ ಮನೆಯವ್ರು ಎದುರಾಕೊಳ್ಬೋದು ಅಥವಾ ನನ್ನ ಫ್ರೆಂಡ್ಸ್ ನನ್ನ ಎದುರಾಗಿರ್ಬೋದು, ಆದ್ರೆ ನನಗೆ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾರೆ, ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ನಾನು ಹೇಳ್ಬೋದು. ಸೊ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾನೇ ಇದೆ ಈ ಒಂದು ವ್ಯಕ್ತಿಗೆ. ನನಗೆ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಇದ್ದಾರೆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ನನಗೆ ಸಿಕ್ಕಿದ್ದಾರೆ, ಇಂಥ ಒಳ್ಳೆ ಲೈಫ್ ಪಾರ್ಟ್ನರ್ನ ನಾನು ಕಳ್ಕೊಳ್ಬಾರ್ದು, ಲೂಸ್ ಮಾಡ್ಕೊಳ್ಬಾರ್ದು ಅನ್ನೋದು ತುಂಬಾ ಅವರ ಮೈಂಡಲ್ಲಿ ಇದೆ. ಬಟ್ ಅವರು ತೋರಿಸ್ಕೊಳ್ಳಲ್ಲ.
ಅವರು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್, ತುಂಬಾನೇ ಬೋಲ್ಡ್, ತುಂಬಾನೇ ಪ್ರಾಕ್ಟಿಕಲ್, ತುಂಬಾನೇ ಲಾಜಿಕಲಿ ಮಾತಾಡ್ತಾರೆ. ಸೊ ಅವ್ರು ಯಾವ್ದೂ ಕೂಡ ಇಷ್ಟು ದಿನಗಳ ಕಾಲ ಎಮೋಷನಲ್ ಒಂದು ಸೆಂಟಿಮೆಂಟ್ ಇಂದ ಅವ್ರು ನಿಮ್ಮನ್ನ ನೋಡೇ ಇಲ್ಲ. ಬಟ್ ಇವಾಗ ಅವ್ರಿಗೆ ನಿಮ್ಮ ಮೇಲೆ ರಿಯಲ್ ಆದಂತ ಪ್ರೀತಿ ಅವ್ರಿಗೆ ಬರ್ತಾ ಇದೆ. ಇವಾಗ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ I think ಇಷ್ಟು ದಿನಗಳ ಕಾಲ ಪ್ರೀತಿ ಇತ್ತು, ಬಟ್ ಅಷ್ಟೊಂದು ನೀವು ತುಂಬಾನೇ ಅವ್ರಿಗೆ 100% ಪ್ರೀತಿ ಕೊಡ್ತಾ ಇದ್ರಿ. ಬಟ್ ಅವ್ರು ಬರೀ 30%, 20% ಇಷ್ಟೇ ಅವ್ರು ಇರ್ತಿದ್ರು. ಸೊ ಒಂದು ಪ್ರೀತಿ ಮಾಡೋರು ಒಂದು ಅಷ್ಟು ಡೀಪ್ ಆಗಿ ಅವರು ನಿಮ್ಮ ಜೊತೆಗೆ ಪ್ರೀತಿನಲ್ಲಿ ಇರ್ಲಿಲ್ಲ. ಬಟ್ ಇವಾಗ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಡೀಪ್ ಆಗಿ ಡೆವಲಪ್ ಆಗ್ತಾ ಇದೆ, ಬಿಲ್ಡ್ ಆನ್ ಆಗ್ತಾ ಇದೆ. ಸೊ ಇದೆಲ್ಲನೂ ನೋಡಿದಾಗ ಸೊ ಯಾರ್ದಾರ ಒಂದು ಫೀಲಿಂಗ್ಸ್ ಅವರ ಒಂದು ಹೃದಯದಲ್ಲಿ ಅವ್ರಿಗೆ ಯಾರು ಕೂಡ ಇಷ್ಟೊಂದು ಜಾಗ ಅವ್ರಿಗೆ ಕೊಟ್ಟಿರ್ಲಿಲ್ಲ. ಬಟ್ ನೀವು ಅವ್ರಿಗೆ ಇಷ್ಟು ಪ್ರೀತಿ ಕೊಟ್ಟಿದ್ರೆ, ಇಷ್ಟೊಂದು ಅವ್ರ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೀರಾ. ಅಂಡ್ ಅವರು ಕೂಡ ಯಾರನ್ನು ಇಷ್ಟೊಂದು ಪ್ರೀತಿ ಮಾಡಿಲ್ಲ, ಹಚ್ಕೊಂಡಿಲ್ಲ, ಕೇರ್ ಮಾಡಿಲ್ಲ. ಸೊ ಇವನ್ there parents, ಅವರ ಪೇರೆಂಟ್ಸ್ನು ಕೂಡ ಅವ್ರು ಅಷ್ಟೊಂದು ಅಂದ್ರೆ ರೆಸ್ಪೆಕ್ಟ್ ಇದೆ, ಗೌರವ ಕೊಡ್ತಾರೆ. ಅಂದ್ರೆ ಪ್ರೀತಿ ಅನ್ನೋದೇನಿದೆ, ಒಂದು ಹೆಣ್ಣು ಒಂದು ಗಂಡಿಗೆ ಕೊಡೋದು ಅಥವಾ ಒಂದು ಗಂಡು ಒಂದು ಹೆಣ್ಣಿಗೆ ಕೊಡುವಂತ ಅದೊಂದು ಏನ್ ಪ್ರೀತಿ, ಆ ಒಂದು ಕನೆಕ್ಷನ್, ಬಾಂಡಿಂಗ್ ಏನಿರತ್ತೆ ಅದನ್ನ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟು ಅವ್ರಿಗೆ ಯಾರ ಮೇಲೂ ಆಗಿಲ್ಲ. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಡೆವಲಪ್ ಆಗ್ತಾ ಇದೆ, ಪ್ರೀತಿ ಬಿಲ್ಡ್ ಆಗ್ತಾ ಇದೆ. ತುಂಬಾ ಡೀಪ್ ಆಗಿ ಒಂದು ಲಾಯಲ್ ಆಗಿ, ಆನೆಸ್ಟಿ ಆಗಿ ಅವ್ರಿಗೆ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಅವ್ರು ಒಪ್ಕೊಂಡಿದ್ದಾರೆ ನಿಮ್ಮನ್ನ ಅವರ ಲೈಫಲ್ಲಿ. And definitely there is a beginning. So ನಿಮ್ಮ ಇಬ್ಬರ ಮಧ್ಯೆ ಬಿಗಿನಿಂಗ್ ಸ್ಟಾರ್ಟ್, ರೀಬರ್ತ್ ಆಗ್ತಾ ಇದೆ. ಒಂದು ಒಳ್ಳೆ ಲೈಫ್ಗೆ ನೀವು ಹೋಗ್ತಾ ಇದ್ದೀರಾ. So definitely there will be a romance, happiness, Santhosh, enjoyment ಎಲ್ಲನೂ ಕೂಡ ನಿಮ್ಗೆ ಇರುತ್ತೆ ಅಂತ ಹೇಳ್ತಾ, so thank you so much guys. Okay guys, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಏನು ಅಂಡ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾ ಇದ್ದಾರೆ ಅಂಡ್ ಅವರ ಫೀಲಿಂಗ್ಸ್ ಏನು, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so 1 minute, ಎಲ್ಲ ಕಾರ್ಡ್ಸ್ ಬಿದ್ದೋಯ್ತು. I will be shuffling again for you guys. Okay, hold on a minute. Please get me a message, please, please, please guide me, please guide my clients, guide my subscribers. Okay, thank you, thank you, thank you, thank you so much. Okay guys, so bottom of the card I have 10 of Swords. Okay, so guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, 10 of Swords ಇದೆ, 4 of Cups, Page of Swords, 9 of Wands, And Two of Cups, ಅದರ ಜೊತೆಗೆ ಫೂಲ್ ಕಾರ್ಡ್. ಸೊ ಗೈಸ್, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂತ ಅಂದರೆ, ಸೊ ಡೆಫಿನೆಟ್ಲಿ I think ನನಗೆ ಎಲ್ಲ ಈ ಕಾರ್ಡ್ಸ್ ಪ್ರಕಾರ ನನಗೆ ಇವಾಗ ಸದ್ಯಕ್ಕೆ ಏನು ಫೀಲ್ ಆಗ್ತಾ ಇದೆ, ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದರೆ, I think ನೀವಿಬ್ರು ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ಬ್ಲಾಕಿಂಗ್ ಎನರ್ಜಿಯಲ್ಲಿ ಇದ್ದೀರಾ, ಅಥವಾ I think on and ಕಮ್ಯುನಿಕೇಶನಲ್ಲಿ ಇದ್ರೂ ಕೂಡ ಜಾಸ್ತಿ ಕಮ್ಯುನಿಕೇಟ್ ಇಬ್ರು ಮಾತಾಡ್ತಾ ಇಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ, ಆನ್ ಅಂಡ್ ಆಫ್ ಇದೆ, ಯಾವಾಗೋ ಒಂದ್ಸತಿ ಮಾತಾಡ್ತೀರಾ, ಯಾವಾಗೋ ಒಂದ್ಸತಿ ಮೆಸೇಜ್ ಮಾಡೋದು, ಈ ಥರ ಎನರ್ಜೀಸ್ ನಿಮ್ಮಿಬ್ರು ಮಧ್ಯ ಇದೆ ಅಂತ ಅಂದ್ರೆ ಇದು ನಿಮಗೆ ರೆಸೊನೇಟ್ ಆಗೇ ಆಗತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಗೈಸ್ ನೋಡಿ, I think you are in a pure connection, ಒಂದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದ್ದೀರಾ, ಒಂದು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದೀರಾ. I think ಈ ಒಂದು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ನಿಮ್ಗೆ ತುಂಬಾನೇ ಚಾಲೆಂಜಿಂಗ್ ಇದೆ ನಿಮ್ಮ ಲೈಫಲ್ಲಿ. ಬಟ್ ನಿಮ್ಮ ಇಬ್ರು ಮಧ್ಯ ಎಷ್ಟು ಪ್ರೀತಿ ಇದೆ, ಎಷ್ಟು ಕೇರ್ ಇದೆ, ಒಬ್ರಿಗೊಬ್ರು ಎಷ್ಟು ನೀವಿಬ್ರು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಎನರ್ಜೀಸ್ ಎಕ್ಸ್ಚೇಂಜ್ ಆಗ್ತಾ ಇದೆ ಅಂತ ಹೇಳ್ಬೋದು. So right now this person is missing you so much ಅಂತ ಹೇಳ್ಬೋದು. So in the same way ನೀವು ಕೂಡ ಈ ಒಂದು ವ್ಯಕ್ತಿನ ತುಂಬಾನೇ ಮಿಸ್ ಮಾಡ್ತಾ ಇದ್ದೀರಾ. ಅವ್ರ ಜೊತೆಗೆ ಮಾತಾಡದೆ ನಿಮ್ಗೆ ಇರೋಕ್ಕಾಗ್ತಾ ಇಲ್ಲ, ಅವ್ರಿಗೂ ಕೂಡ ನಿಮ್ಮ ಜೊತೆಗೆ ಮಾತಾಡದೆ ಇರೋಕ್ಕಾಗ್ತಾ ಇಲ್ಲ. ಅಂಡ್ ಈ ಒಂದು ವ್ಯಕ್ತಿಗೆ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡ್ಬೇಕಂತ ಅವ್ರಿಗೆ ಹೇಗೆ ಅಂತ ಗೊತ್ತಿಲ್ಲ. I think this person is not so expressive. So ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ನಿನಗೆ ನೀನು ನನಗೆ ನನ್ನ ಲೈಫಲ್ಲಿ ಬೇಕು, ಈ ಥರ ಎಲ್ಲ ಎಕ್ಸ್ಪ್ರೆಸ್ ಮಾಡೋ ಅಂತ ವ್ಯಕ್ತಿ ಅಲ್ಲ. ಬಟ್ ಈ ಒಂದು ವ್ಯಕ್ತಿ ಡೀಪ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಪ್ರೀತಿನಲ್ಲಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಬಟ್ ಇಬ್ರು ಮಧ್ಯ ತುಂಬಾನೇ ಆರ್ಗ್ಯುಮೆಂಟ್ಸ್ ಆಗಿದೆ, ಜಗಳ ಆಗಿದೆ. ಸೊ ಸಿಲ್ಲಿ ಸಿಲ್ಲಿ ಮ್ಯಾಟರ್ಗೆಲ್ಲ, ಬೇರೆ ಬೇರೆಯವ್ರ ವಿಚಾರಕ್ಕೆಲ್ಲ ನೀವು ಜಗಳ ಆಡ್ತೀರಾ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ನಿಮ್ಮನ್ನ, ಅವರು ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರೆ. ಇನ್ the same way ನಮ್ಮಿಬ್ರು ಮಧ್ಯೆ ಯಾಕೆ ಈ ಥರ ಎಲ್ಲ ಜಗಳ ಆಗತ್ತೆ, ಯಾಕೆ ಈ ಥರ ನಾವು ಜಗಳ ಆಡಬೇಕು, ಯಾಕೆ ನಾವಿಬ್ರು ಒಂದಾಗಬಾರ್ದು, ನಾವಿಬ್ರು ಯಾಕೆ ಚೆನ್ನಾಗಿರ್ಬಾರ್ದು, ಯಾಕೆ ಖುಷಿಯಾಗಿರ್ಬಾರ್ದು, ಇದೆಲ್ಲಾನು ಕೂಡ ನೀವು ಯೋಚನೆ ಮಾಡ್ತೀರಾ, ನಿಮ್ಮ ವ್ಯಕ್ತಿನೂ ಯೋಚನೆ ಮಾಡ್ತಾ ಇದ್ದಾರೆ. But there is a new fresh beginning in your connection ಅಂತ ಹೇಳ್ತೀನಿ. ಫುಲ್ ಎನರ್ಜೀಸ್ ಇದೆ. ಸೊ ಎಲ್ಲಾನು ಕೂಡ ಹೊಸದಾಗಿ ನಿಮ್ಮಿಬ್ರು ಮಧ್ಯ ಸೃಷ್ಟಿ ಆಗತ್ತೆ, ಸರಿ ಹೋಗುತ್ತೆ, ರೀಬರ್ತ್ ಆಗತ್ತೆ, ರಿಯೂನಿಯನ್ ಆಗತ್ತೆ. I think ನಿಮ್ಮಿಬ್ರು ಮಧ್ಯ ಸರಿ ಹೋಗ್ಬೇಕಾಗಿರೋದು ತುಂಬಾನೇ ಇದೆ. ಬಟ್ ನೀವಿಬ್ರು ಟ್ರೈ ಮಾಡ್ತಾ ಇದ್ದೀರಾ ಸರಿ ಹೋಗೋದಿಕ್ಕೆ. I think ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಕನೆಕ್ಷನ್ ಅಲ್ಲಿ ಇರಬಹುದು. Third party situation, it might be anyone, anybody, ಅವರ ಫ್ಯಾಮಿಲಿ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲೀಸ್ ಆಗಿರ್ಬೋದು. ನನಗೆ ಮೇಜರ್ಲಿ ಏನು ಕಾಣಿಸ್ತಾ ಇದೆ ಅಂತ ಅಂದ್ರೆ ಅವರ ಫ್ರೆಂಡ್ ಸರ್ಕಲ್ ಇಂದ ನಿಮ್ಮ ವ್ಯಕ್ತಿ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗ್ತಾರೆ. ಅಂಡ್ ಆ ಒಂದು ವ್ಯಕ್ತಿಗಳ ಜೊತೆ ನೀವು ಸೇರ್ಬೇಡಿ ಅಂತಾನೆ ನೀವು ಜಗಳ ಮಾಡ್ತೀರಾ. ಸೊ ಬಟ್ ಆ ಒಂದು ವ್ಯಕ್ತಿ ಅವರ ಫ್ರೆಂಡ್ಸ್ನ ಅವರು ಬಿಟ್ಕೊಡಕ್ಕಾಗಲ್ಲ, because ಅವ್ರದ್ದು ಒಂದು ಎಮೋಷನ್ಸ್, ಅವ್ರ ಜೊತೆಲಿ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅವ್ರು ಯಾರನ್ನೂ ಕಳ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ. This person is this kind of a person where this person ಲೈಕ್ ಅವ್ರು ಯಾರನ್ನೂ ಕಳ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ. ಇವನ್ ಅವರು ಶತ್ರುನೇ ಆಗಿರ್ಲಿ ಅಥವಾ ಅವರ ಒಂದು ಫ್ರೆಂಡ್ಸೇ ಆಗಿರ್ಲಿ, ಅವರು ಯಾರನ್ನೂ ಕಳ್ಕೊಳಕ್ ಇಷ್ಟ ಇಲ್ಲ. ಸೊ ನನ್ನ ಜೊತೆಗಿದ್ದಾರೆ, ನನ್ನ ಜೊತೆಗೆ ಮಾತಾಡ್ತಾ ಇದಾರೆ ಅಂದ್ರೆ ಅವ್ರು ಯಾರೇ ಆಗಿರ್ಲಿ, ಅವ್ರು ಎಷ್ಟು ಕೆಟ್ಟವರಾಗಿರ್ಲಿ, ಈ ಒಂದು ವ್ಯಕ್ತಿ ಜೀವನದಲ್ಲಿ ಇರಬೇಕು ಅನ್ನೋದು ಇವರ ಪಾಲಿಸಿ. ಯಾಕಂತ ಅಂದ್ರೆ this person truly believes in karma. So ಅವ್ರು ನಂಗೆ ಕೆಟ್ಟದ್ ಮಾಡ್ತಾರ, ನನಗೆ ಕೆಟ್ಟದ್ ಬಯಸ್ತಾರ, ಅವ್ರ ಕರ್ಮ ಅದು. ಈ ತರ ಅವರು ಯೋಚನೆ ಮಾಡುವಂತ ವ್ಯಕ್ತಿ. ಸೊ ಹಾಗಾಗಿ ಅವ್ರು ಯಾರ ಹತ್ರನೂ ನಿಷ್ಠೂರ ಮಾಡ್ಕೊಳ್ಳಲ್ಲ, ಅವ್ರು ಯಾರ ಜೊತೆನೂ ಅವರು ಜಗಳನೂ ಆಡಲ್ಲ, ಆರ್ಗ್ಯುಮೆಂಟ್ ಮಾಡಲ್ಲ. This person is somewhere very unique character. So ಇವ್ರ ಕರ್ಮನ ತುಂಬಾನೇ ಬಿಲೀವ್ ಮಾಡ್ತಾರೆ, ಸ್ಪಿರಿಚುವಲ್ ಲೈನಲ್ಲಿ ಅವ್ರು ಇದ್ದಾರೆ. Maybe this person is very mature. ಅವ್ರಿಗೆ ಅವ್ರ ಚಿಕ್ಕ ಏಜಲ್ಲಿ ಅವ್ರಿಗೆಲ್ಲಾನು ಅವ್ರಿಗೆ ಜೀವನ ಹೆಂಗೆ ಅನ್ನೋದೆಲ್ಲಾನು ಕೂಡ ಗೊತ್ತಾಗ್ಬಿಟ್ಟಿದೆ. ಬಟ್ ಇವಾಗ ಅವ್ರಿಗೆ ಅವ್ರ ಲೈಫ್ ತುಂಬಾನೇ ಈಸಿ. ಅವ್ರು ಯಾವ್ದಕ್ಕೂ ಜಾಸ್ತಿ ತಲೆನೂ ಕೆಡ್ಸ್ಕೊಳ್ಳಲ್ಲ. They always been go with a flow. So ಜೀವನ ಹೆಂಗ್ ಕರ್ಕೊಂಡು ಹೋಗುತ್ತೆ ಹಾಗೆ ಹೋಗೋಣ ಅನ್ನೋದು ಇವರ ಪಾಲಿಸಿ. ಬಟ್ ಇದೆಲ್ಲಾನು ಕೂಡ ಅವರ ಮನಸ್ಥಿತಿ ಚೇಂಜ್ ಮಾಡಬೇಕು ಅನ್ನೋದು ನಿಮ್ಮ ಒಂದು ಅನುಗುಣ. ಬಟ್ ಅದಕ್ಕೂ ಇದಕ್ಕೂ there is lots of difference. But this connection is something divine guided relationship ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮಿಬ್ರ ಮಧ್ಯೆ ಅಷ್ಟು ವ್ಯತ್ಯಾಸಗಳಿದೆ, ಅಷ್ಟು ಡಿಫ್ರೆನ್ಸ್ಗಳಿದೆ. ಬಟ್ ಅಷ್ಟೇ ಪ್ರೀತಿ ಇದೆ, ಅಷ್ಟೇ ನಿಮ್ಮಿಬ್ರ ಮಧ್ಯೆ ಎಷ್ಟೇ ಜಗಳ ಇದ್ರೂ this person wants you back. So it doesn't matter ನೀವು ಎಲ್ಲಿದ್ದೀರಾ, ಹೇಗಿದ್ದೀರಾ, ನೀವು ಯಾರ ಜೊತೆಗಿದ್ದೀರಾ, ಅದು ಯಾವುದೂ ಇವ್ರಿಗೆ ಮುಖ್ಯ ಆಗಲ್ಲ. ಬಟ್ ಅವರ ಜೊತೆಗೆ ನೀವಿರಬೇಕು, ಅವರ ಜೊತೆಗೆ ಅವರ ಲೈಫಲ್ಲಿ ನೀವು ಅವರ ಪಕ್ಕದಲ್ಲಿ ಇರಬೇಕು ಅನ್ನೋದು ಯುವ ಒಂದು ವ್ಯಕ್ತಿಯ ಆಸೆ. So I think this person will communicate to you ಅಂತ ಬರ್ತಾ ಇದೆ. ಕಮ್ಯುನಿಕೇಶನ್ ಮಾಡ್ತಾರೆ, ಮಾತಾಡ್ತಾರೆ, ಎಲ್ಲ ಸರಿ ಮಾಡ್ಕೊಳ್ತಾರೆ. Nothing to worry. But this person is having a huge huge passion towards you. ನೀವು ಆ ಒಂದು ವ್ಯಕ್ತಿಗೆ ಒಂದು ವಿಶ್ ಫುಲ್ಫಿಲ್ಮೆಂಟ್ ಆಗಿದ್ದೀರಾ. ಅವ್ರಿಗೆ ಕಷ್ಟದಲ್ಲಿದ್ರೂ ನೀವೇ ಬೇಕು, ಸುಖದಲ್ಲಿದ್ರೂ ನೀವೇ ಬೇಕು, ಅವ್ರ ಕೋಪ ಮಾಡ್ಕೊಂಡ್ರು ನೀವೇ ಬೇಕು, ಅವ್ರ ಖುಷಿಯದಲ್ಲಿದ್ರೂ ನೀವೇ ಬೇಕು. ದಿಸ್ ಪರ್ಸನ್ಗೆ ಅವ್ರಿಗೆ ಯಾವುದೇ ಥರ ಆಪ್ಷನ್ಸ್ ಇಲ್ಲ, ಚಾಯ್ಸಸ್ ಇಲ್ಲ. You are the one for them ಅಂತ ನನಗೆ ಫೀಲ್ ಆಗ್ತಿದೆ. This person truly miss you. ತುಂಬಾನೇ ತುಂಬಾನೇ ನೀವು ಅಂದರೆ ಅವ್ರಿಗೆ ಮ್ಯಾಡ್ ಆಗಿ ಪ್ರೀತಿ ಮಾಡ್ತಾರೆ, ಇದು ಅಂತೂ ಖಂಡಿತ ಸತ್ಯ. ಬಟ್ ಇದೆಲ್ಲಾನು ಕೂಡ ನೀವು ಯೋಚನೆ ಮಾಡಿದಾಗ ಇವ್ರು ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ, ಇದೆಲ್ಲ ಡೌಟ್ಸ್ ನಿಮಗೆ ಬರ್ಬೋದು. But this person loves you so much. ಈ ಒಂದು ಪ್ರೀತಿನ ಕಳ್ಕೊಳಕ್ ಹೋಗ್ಬೇಡಿ, ಕಳ್ಕೊಳಕ್ಕೆ ಅವ್ರು ಬಿಡೋಲ್ಲ ಅಂತ ಹೇಳ್ತಾ thank you so much guys.